ನಮಸ್ಕಾರ ಸ್ನೇಹಿತರೆ, Story World Annu ಚಾನಲ್ಗೆ ಸ್ವಾಗತ. ದುರುದ್ದೇಶ ಧೃತರಾಷ್ಟ್ರನ ಮುಂದುವರೆದ ಕತೆ. ಅಕ್ರೂರನು ಧೃತರಾಷ್ಟ್ರನಿಗೆ ಹೀಗೆ ಹೇಳಿದನು: ನನ್ನ ಪ್ರೀತಿಯ ಧೃತರಾಷ್ಟ್ರ, ಭೌತಿಕ ಜಗತ್ತಿನ ಅಸ್ತಿತ್ವದ ವಿಷಯದಲ್ಲಿ ಕರುಡನಾಗಬೇಡ ಎಂದು ವಿನಯದಿಂದ ಸಲಹೆ ಮಾಡಬಯಸುತ್ತೇನೆ. ಸುಖದಲ್ಲಾಗಲಿ ಸಂಕಷ್ಟದಲ್ಲಾಗಲಿ ಭೌತಿಕ ಜೀವನವನ್ನು ಕನಸು ಎಂದು ಕಾಣಬೇಕು. ಮನುಷ್ಯನು ತನ್ನ ಮನಸ್ಸನ್ನು ಇಂದ್ರಿಯಗಳನ್ನು ಹತೋಟಿಯಲ್ಲಿ ತೆಗೆದುಕೊಂಡು Krishna ಪ್ರಜ್ಞೆಯಲ್ಲಿ ಆಧ್ಯಾತ್ಮಿಕ ಮುನ್ನಡತೆಗೆ ಶಾಂತಿಯಲ್ಲಿ ಬದುಕಬೇಕು ಎಂದು ಹೇಳಿದನು. ಅಕ್ರೂರನ ನೀತಿ ಬೋಧನೆಯನ್ನು ಕೇಳಿ ಧೃತರಾಷ್ಟ್ರನು ಹೀಗೆ ಉತ್ತರ ಕೊಟ್ಟನು. ಪ್ರಿಯ ಅಕ್ರೂರ, ನನಗೆ ಬುದ್ಧಿವಾದ ಹೇಳುವುದರಲ್ಲಿ ನೀನು ಚಾತುರ್ಯವನ್ನು ತೋರಿಸಿದ್ದೀಯ. ಆದರೆ ದುರದೃಷ್ಟದಿಂದ ನಾನು ಅದನ್ನು ಒಪ್ಪಿಕೊಳ್ಳಲಾರೆ. ಸಾಯಲೇಬೇಕಾದ ಮನುಷ್ಯನಿಗೆ ಅಮೃತವನ್ನು ಕೊಟ್ಟರೆ ಅದರಿಂದ ಅವನಿಗೆ ಉಪಯೋಗವಾಗುವುದಿಲ್ಲ. ನಿನ್ನ ಉಪದೇಶ ಅಮೂಲ್ಯವಾದದ್ದು ಎಂದು ನನಗೆ ಅರ್ಥವಾಗುತ್ತದೆ. ದುರದೃಷ್ಟದಿಂದ ಆಕಾಶದಲ್ಲಿ ಕಾಣಿಸಿಕೊಳ್ಳುವ ಮಿಂಚು ನಿಶ್ಚಲವಾದ ಮೋಡದಲ್ಲಿ ಹೇಗೆ ಉಳಿಯುವುದಿಲ್ಲವೋ ಹಾಗೆ ನಿನ್ನ ಬೋಧನೆ ನನ್ನ ಚಂಚಲವಾದ ಮನಸ್ಸಿನಲ್ಲಿ ನಿಲ್ಲುವುದಿಲ್ಲ. ಪರಮಸಂಕಲ್ಪದ ಮುನ್ನಡೆಯನ್ನು ಯಾರೂ ತಡೆಯಲು ಸಾಧ್ಯವಿಲ್ಲ ಎಂದು ಮಾತ್ರ ನನಗೆ ಅರ್ಥವಾಗುತ್ತದೆ. ಭೂಭಾರವು ಮಿತಿಮೀರಿದ್ದರಿಂದ ಅದನ್ನು ಕಡಿಮೆ ಮಾಡಲು ದೇವೋತ್ತಮ ಪರಮಪುರುಷನು ಯದುವಂಶದಲ್ಲಿ ಹುಟ್ಟಿದ್ದಾನೆ ಎಂದು ನನಗೆ ತಿಳಿದು ಬಂದಿದೆ. ದೇವೋತ್ತಮ ಪರಮಪುರುಷನಾದ Krishna ನಲ್ಲಿ ನನಗೆ ಸಂಪೂರ್ಣವಾದ ವಿಶ್ವಾಸವಿದೆ. ಅಕ್ರೂರನಿಗೆ ಧೃತರಾಷ್ಟ್ರನು ಸೂಚನೆ ಕೊಟ್ಟನು. ಅದರೊಂದಿಗೆ ಅವನಿಗೆ ತನ್ನ ಕುಟುಂಬದವರಲ್ಲಿ ಅತೀವ ಪಕ್ಷಪಾತ. ಸ್ವಲ್ಪ ಕಾಲದಲ್ಲೇ Krishna ನು ಅವನ ಸಂಸಾರವನ್ನೆಲ್ಲ ಸೋಲಿಸಿದ್ದನು. ನಿಸ್ಸಹಾಯಕವಾಗಿ Krishna ನ ಚರಣ ಕಮಲಗಳಲ್ಲಿ ಧೃತರಾಷ್ಟ್ರನು ಆಶ್ರಯ ಪಡೆಯಬೇಕಾದ ದಿನ ಹತ್ತಿರದಲ್ಲಿತ್ತು. ಒಬ್ಬ ಭಕ್ತನಿಗೆ ವಿಶೇಷ ಅನುಗ್ರಹವನ್ನು ತೋರಿಸಲು ಸಾಮಾನ್ಯವಾಗಿ Krishna ನು ಅವನ ಪ್ರೀತಿಯ ವಸ್ತುಗಳನ್ನೆಲ್ಲ ತೆಗೆದುಕೊಂಡು ಬಿಡುತ್ತಾನೆ. ಹೀಗೆ ಅವನು ಭಕ್ತಿಯ ಪ್ರಾಪಂಚಿಕವಾಗಿ ನಿಸ್ಸಹಾಯಕನಾಗಿ Krishna ನ ಚರಣ ಕಮಲಗಳಲ್ಲಿ ಒಪ್ಪಿಕೊಳ್ಳುವುದನ್ನು ಬಿಟ್ಟು ಅವನಿಗೆ ಬೇರೆ ದಾರಿ ಇಲ್ಲದಂತೆ ಮಾಡುತ್ತಾನೆ. ಕುರುಕ್ಷೇತ್ರ ಯುದ್ಧದ ನಂತರ ಧೃತರಾಷ್ಟ್ರನಿಗೆ ಹೀಗೆ ಆಯಿತು. ತನ್ನ ಮುಂದೆ ಎರಡು ಪರಸ್ಪರ ವಿರುದ್ಧವಾದ ಶಕ್ತಿಗಳು ಕ್ರಿಯಾಶೀಲವಾಗಿದೆ ಎಂದು ಧೃತರಾಷ್ಟ್ರನಿಗೆ ಅರ್ಥವಾಗಿತ್ತು. ಜಗತ್ತಿನ ಅನಗತ್ಯವಾದ ಭಾರವನ್ನೆಲ್ಲ ಇಳಿಸಲು Krishna ನು ಬಂದಿದ್ದಾನೆ ಎಂದು ಅವನಿಗೆ ಅರ್ಥವಾಗಿತ್ತು. ಅವನ ಮಕ್ಕಳು ಅನಗತ್ಯವಾದ ಭಾರ, ಆದುದರಿಂದ ಅವರನ್ನು ಕೊಲ್ಲಲ್ಪಡುತ್ತಾರೆ ಎಂದು ಅವನು ನಿರೀಕ್ಷಿಸುತ್ತಿದ್ದ. ಆದರೆ ತನ್ನ ಮಕ್ಕಳನ್ನಾಗಿದ್ದ ನ್ಯಾಯವಿರುದ್ಧವಾದ ಪ್ರೀತಿಯನ್ನು ಬಿಟ್ಟುಕೊಡಲು ಅವನಿಂದಾಗಲಿ. ಪರಸ್ಪರ ವಿರುದ್ಧವಾದ ಈ ಎರಡು ಅಂಶಗಳನ್ನು ಅರ್ಥ ಮಾಡಿಕೊಂಡು ಅವನು ದೇವೋತ್ತಮ ಪರಮಪುರುಷನಿಗೆ ಗೌರವಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸಲು ಪ್ರಾರಂಭಿಸಿದನು. ಭೌತಿಕ ಬದುಕಿನ ಪರಸ್ಪರ ವಿರುದ್ಧವಾದ ರೀತಿಯಲ್ಲಿ ಅರ್ಥ ಮಾಡಿಕೊಳ್ಳುವುದು ಬಹಳ ಕಷ್ಟ.
ಅವನು ಪರಮಾತ್ಮನ ಯೋಜನೆಗಳನ್ನು ಊಹಾತೀತದಲ್ಲಿ ಕಾರ್ಯಗತವಾದ ರೀತಿ ಎಂದಷ್ಟೇ ತಿಳಿದುಕೊಳ್ಳಬಹುದು. ಪರಮಪ್ರಭುವು ತನ್ನ ಊಹಾತೀತ ಶಕ್ತಿಯಿಂದ ಈ ಭೌತಿಕ ಜಗತ್ತನ್ನು ಸೃಷ್ಟಿಸುತ್ತಾನೆ, ಅದನ್ನು ಪ್ರವೇಶಿಸುತ್ತಾನೆ ಮತ್ತು ಪ್ರಕೃತಿಯ ಗುಣಗಳಿಂದ ಅದನ್ನು ಕ್ರಿಯಾಶೀಲ ಮಾಡುತ್ತಾನೆ. ಎಲ್ಲದರ ಸೃಷ್ಟಿಯು ಮುಗಿದಾಗ ಅವನು ಪ್ರತಿಯೊಂದು ಜೀವಿಯಲ್ಲೂ ಮತ್ತು ಅತ್ಯಂತ ಸಣ್ಣ ಅಣುವಿನಲ್ಲಿ ಪ್ರವೇಶಿಸುತ್ತಾನೆ. ಪರಮ ಪ್ರಭುವಿನ ಕಲ್ಪನಾತೀತ ಯೋಜನೆಗಳನ್ನು ಯಾರೂ ಅರ್ಥ ಮಾಡಿಕೊಳ್ಳಲಾರರು. ತನ್ನ ಮಕ್ಕಳ ಪರವಾಗಿ ಪಾಂಡವರ ವಿರುದ್ಧ ಪಕ್ಷಪಾತ ಮಾಡುವ ನೀತಿಯನ್ನು ಧೃತರಾಷ್ಟ್ರನು ಬದಲು ಮಾಡುವುದಿಲ್ಲ ಎಂದು ಈ ಮಾತಿನಿಂದ ಅಕ್ರೂರನಿಗೆ ಅರ್ಥವಾಯಿತು. ಅವನು ಹಸ್ತಿನಾಪುರದಲ್ಲಿ ತನ್ನ ಸ್ನೇಹಿತರಿಗೆ ಬೀಳ್ಕೊಟ್ಟು ಯದು ರಾಜ್ಯದಲ್ಲಿದ್ದ ತನ್ನ ಮನೆಗೆ ಹಿಂದಿರುಗಿದನು. ಹಿಂದಿರುಗಿದ ನಂತರ ಹಸ್ತಿನಾಪುರದ ವಾಸ್ತವ ಸನ್ನಿವೇಶವನ್ನು, ಧೃತರಾಷ್ಟ್ರನ ಉದ್ದೇಶವನ್ನು Krishna ಮತ್ತು ಬಲರಾಮನಿಗೆ ವಿವರಿಸಿದನು. Krishna ನು ಅಕ್ರೂರನನ್ನು ಅಧ್ಯಯನಕ್ಕಾಗಿ ಹಸ್ತಿನಾಪುರಕ್ಕೆ ಕಳಿಸಿದ್ದನು. ದೇವರ ಕೃಪೆಯಿಂದ ಅವನು ಯಶಸ್ಸನ್ನು ಗಳಿಸಿ ವಾಸ್ತವವಾದ ಸನ್ನಿವೇಶವನ್ನು ಕುರಿತು Krishna ನಿಗೆ ತಿಳಿಸಿದನು. ಈ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಹರೇ Krishna, ಹರೇ ರಾಮ.